ಭಾರತಕ್ಕೆ ಡಬಲ್ ಸಂಭ್ರಮ. ಒಂದ್ ಕಡೆಯಿಂದಾಗಿ ವಿರಾಟ್ ಕೊಹ್ಲಿ ಶತಕವನ್ನ ಬಾರಿಸಿದ್ರೆ, ಮತ್ತೊಂದು ಕಡೆಯಾಗಿ ಭಾರತ ಚಾಂಪಿಯನ್ಶಿಪ್ ಟ್ರೋಫಿಯನ್ನ ಗೆದ್ಕೊಂಡಿದೆ, ಪಾಕಿಸ್ತಾನಕ್ಕೆ ಸೋಲಿನ ಊಟವನ್ನ ಉಣಬಡಿಸಿದೆ. ಇದು ಈಗ ನಾನಿರುವಂತದ್ದು ಬೌರಿಂಗ್ ಕ್ಲಬ್ ನಲ್ಲಿ. ನೋಡ್ತಿರ್ಬೋದು ಇಲ್ಲಿ ಯಾವ ರೀತಿಯಾಗಿ ಜೋಶ್ ಮನೆ ಮಾಡಿದೆ ಅಂತ ಹೇಳಿದ್ರೆ, ಇಂಡಿಯಾವನ್ನ ಎಲ್ಲರೂ ಕೂಡ ಕೊಂಡಾಡ್ತಿದ್ದಾರೆ, ಭಾರತವನ್ನ ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ. ವಿರಾಟ್ ಕೊಹ್ಲಿಯ ಬ್ಯಾಟಿಂಗ್ ಅನ್ನ ಎಲ್ಲರೂ ಕೂಡ ಅಪ್ಪಿಕೊಂಡಿರುವಂತದ್ದು. ಸದ್ಯಕ್ಕೆ ಫ್ಯಾಮಿಲಿ ಸಮೇತ ವೀಕೆಂಡ್ ನಲ್ಲಿ ಬೌರಿಂಗ್ ಕ್ಲಬ್ಗೆ ಬಂದಂತಹ ಕ್ರಿಕೆಟ್ ಪ್ರೇಮಿಗಳು ಸ್ಕ್ರೀನ್ ನ ಮುಂಭಾಗದಲ್ಲಿ ಏನು ಎಲ್ ಇ ಡಿ ಸ್ಕ್ರೀನ್ ನಲ್ಲಿ ಕ್ರಿಕೆಟ್ ಅನ್ನ ನೋಡ್ತಾ ಮ್ಯಾಚ್ ಅನ್ನ ಎಂಜಾಯ್ ಮಾಡ್ತಿದ್ದಾರೆ. ಸೊ ಸದ್ಯಕ್ಕೆ ನಾನೀಗ ಕ್ರಿಕೆಟ್ ಪ್ರೇಮಿಗಳ ಹತ್ರ ಮಾತಾಡಿಸ್ತೀನಿ, ಇವತ್ತಿನ ಮ್ಯಾಚ್ ನ ಬಗ್ಗೆ ಅವರ ಅಭಿಪ್ರಾಯ ಏನು ಅನ್ನೋದ. ಸರ್, ಮ್ಯಾಚ್ ನೋಡಿದ್ರಿ ಕಂಪ್ಲೀಟ್ ಆಗಿ, ಸೊ ಭಾರತ ಭರ್ಜರಿ ಜಯವನ್ನ ಸಾಧಿಸಿದೆ, ಇದ್ರ ಬಗ್ಗೆ?
ಭಾರತ ಫೈರ್ ಆಗಿ ಆಡ್ಲಿಲ್ಲ, ವೈಲ್ಡ್ ಫೈರ್ ಆಗಿ ಜಯ ಗೆದ್ದಿದೆ ನಮ್ಮ ಪಾಕಿಸ್ತಾನ ಮೇಲೆ. ಕುಂಭಮೇಳ ನೂರ ನಲವತ್ನಾಲ್ಕು ವರ್ಷಕ್ಕೆ ಒಂದ್ಸರಿ ಬರುತ್ತೆ. ಪಾಕಿಸ್ತಾನ ನೂರ ಐವತ್ತು ವರ್ಷ ಬೇಕಾದ್ರೂ ಗೆಲ್ಲಕ್ಕಾಗಲ್ಲ ಭಾರತದ ಮೇಲೆ. ಜೈ ಬೋಲೋ ಭಾರತ್ ಮಾತಾಕ್ಕೆ. ಭಾರತ ತೆಗ್ಗೋದೇ ಇಲ್ಲ, ಇಲ್ಲ.
ನೀವ್ ಹೇಳಿ ಸರ್.
ಸರ್, ಸೆಂಚುರಿ ಶಾಟ್, ಇಂಡಿಯಾದ ವಿನ್ನಿಂಗ್ ಶಾಟ್ ಎರಡು ಒಂದೇ ಆದ್ರೆ ಅದ್ರ ಕಿಕ್ಕೇ ಬೇರೆ ಅಷ್ಟೇ sir.
Sir,
India India
India India sir, ಈಗ ವಿರಾಟ್ ಕೊಹ್ಲಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಫೋರ್ ಹಂಡ್ರೆಡ್ ಶತಕದ ಬಾರಿಸಿದ್ರು, ಇದ್ರ
ಹೌದು, ಅದೇ ಅದ್ರ ಬಗ್ಗೆನೇ ಹೇಳಿದ್ದಲ್ಲ ಸರ್. ಸೆಂಚುರಿ ಹೊಡೆದ್ರೆ ಆ ತರ ಇರ್ಬೇಕು. ಪಾಕಿಸ್ತಾನದ ಮೇಲೆ ಸೆಂಚುರಿ, ವಿನ್ನಿಂಗ್ ಶಾಟ್ ಎರಡು ಒಂದೇ ಅಷ್ಟೇ.
ಓಕೆ ಮ್ಯಾಮ್, ನೀವ್ ಹೇಳಿ.
ವಿರಾಟ್ ಕೊಹ್ಲಿ ಇದ್ದಷ್ಟು ದಿನ ನಮ್ಗೆ ಏನು ಚಿಂತೆ ಇಲ್ಲ, ಭಯ ಇಲ್ಲ. ನಮ್ ಭಾರತ ಯಾವಾಗ್ಲೂ ಗೆಲ್ತಾನೆ ಇರುತ್ತೆ. ಜೈ ಜೈ ಬೋಲೋ ಭಾರತ್ ಮಾತಾ ಕಿ ಜೈ.
ಒನ್ಸ್ ಮೋರ್, ಒನ್ಸ್ ಮೋರ್. ಅರುಣುಗಾರ್, ನೀವು ನೋಡ್ತಿರ್ಬೋದು ಎಲ್ಲಾ ಒಂದು ಕ್ರಿಕೆಟ್ ಪ್ರೇಮಿಗಳು ಈ ಒಂದು ಬೌರಿಂಗ್ ಕ್ಲಬ್ ನಲ್ಲಿ ಸಂಭ್ರಮದಿಂದ ತಮ್ಮ ಭಾರತದ ಜಯವನ್ನ ಕೊಂಡಾಡ್ತಿದ್ದಾರೆ. ಒಂದ್ ಕಡೆಯಿಂದಾಗಿ ಟೀ ಶರ್ಟ್ ಅನ್ನ ಧರಿಸಿ ಎಲ್ ಇ ಡಿ ಸ್ಕ್ರೀನ್ ನಲ್ಲಿ ಈಗ ಏನು ಮ್ಯಾಚ್ ಅನ್ನು ನೋಡ್ಕೊಂಡು ಸಂತಸವನ್ನ ಪಡ್ತಿದ್ದಾರೆ. ಮಕ್ಕಳು, ಮಹಿಳೆಯರು, ಕುಟುಂಬ ಸಮೇತ ಎಲ್ಲರೂ ಕೂಡ ಬೌರಿಂಗ್ ಕ್ಲಬ್ ನಲ್ಲಿ ಇವತ್ತು ಎಂಜಾಯ್ ಅನ್ನ ಮಾಡ್ತಿರುವಂತದ್ದು. ಮತ್ತಷ್ಟು ಜನರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಮೇಡಮ್, ನೀವ್ ಹೇಳಿ, ಸೊ ಮ್ಯಾಚ್ ನೋಡಿದ್ರಾ?
Yes sir.
ಏನ್ ಇಷ್ಟ ಆಯ್ತು ಮ್ಯಾಚ್ ಅಲ್ಲಿ?
ವಿರಾಟ್ ಕೊಹ್ಲಿ ಸೆಂಚುರಿ, ಆಮೇಲೆ ವಿನ್ನಿಂಗ್ ಪಾಯಿಂಟ್ ಎಲ್ಲ ಒಂದೇ ಆಗಿರೋದ್ರಿಂದ ತುಂಬಾ ಖುಷಿ ಆಯ್ತು.
How is the ಜೋಶ್ ಅಂತ?
High,
high ಮತ್ತೆ ಸ್ವಲ್ಪ ಸೊ ಬಾ ಟೂ high.
too high, yes.
Ma'am, ನೀವ್ ಹೇಳಿ.
High!
High ಏನ ಹೈ ಜೋಶ್ ಅಯ್ಯ?
Josh is high!
Match ಹೆಂಗಿತ್ತು?
Super!
ಏನ್ ಎಂಜಾಯ್? ಯಾರ್ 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 ಬ್ಯಾಟಿಂಗ್, ಯಾರ್ bowling?
Of course, Virat Kohli.
Virat Kohli always favourite?
Definitely, sir.
Okay madam, ನೀವ್ ಹೇಳಿ, ಮ್ಯಾಚ್ ಇವತ್ತಿನ ಮ್ಯಾಚ್ ನೋಡ್ತಾ ಇದ್ದೀರಾ, so how is
Yeah. It was winning point was amazing.
hmm okay sir, ನೀವ್ ಹೇಳಿ, ಭಾರತ ಮತ್ತು
So India is the best.
ಓಕೆ.
ಪಾಕಿಸ್ತಾನ ಅಂತ ಹೇಳಿದ್ರೆ ಯಾವತ್ತೂ ಕೂಡ ಒಂದು ರಣರೋಚಕ ಪಂದ್ಯ. ಪಾಕಿಸ್ತಾನ ಅಂದ್ರೆ ಎಲ್ಲ ಭಾರತೀಯರು ಟಿವಿ ಐತ ಮುಖ ಮಾಡ್ತಾರೆ. So what's your opinion?
Sir, ನಮ್ಮ ಭಾರತ ದೇಶದ ಬಗ್ಗೆ ತುಂಬಾ ಇದು ಸರ್. ಗ್ರೇಟ್.
ಓಕೆ.